ಇವ್ರ ತಂದೆಯವ್ರು ಹೆಂಗಪ್ಪ? ತಂದೆಯವರು ಸಂಯುಕ್ತ ಪಾಟೀಲ್ಗೆ ಎಷ್ಟು ಓಡಾಡಕತ್ತಾರೋ ಗೊತ್ತಿಲ್ಲ ನನಗೆ. ವೀಣಾ ಕಾಶಪ್ಪನವ್ರು ಟಿಕೆಟ್ ಕೊಟ್ಟಾಗ ನನಗೆ ಗೊತ್ತೈತೆ, ರಾತ್ರಿ 2 ಗಂಟೆಗೂ ಬಂದು ನನ್ನ ಮನೆಗೆ ಬಾಗ್ಲಾಗ ಹೋಗ್ತಾರೆ. ಹೆಂಗೈತ್ರಿ ವೀಣಾ, ಬರ್ತಾಳೋ ಇಲ್ಲೋ, ಏನಾರು ಮಾಡಿ ಗೆದಿಬೇಕಲ್ಲ, ಏನು ತೊಂದರೆ ಐತಿ, ಇಲೆಕ್ಷನ್ ಖರ್ಚಿಗೆ ಏನಾರ ತೊಂದರೆ ಐತೇನು, ತೊಂದರೆ ಇದ್ರೆ ನಾನು ಕೊಡ್ತೀನಿ ರೀ, ಏನಾರ ಮಾಡಿ ಗೆಲ್ಲಿಸ್ಬೇಕು. ಅವ್ರು ಕಳ್ಕಳಿ ನೋಡ್ರಿ, ಸಂಯುಕ್ತನ ಮೇಲೆ ಎಷ್ಟು ಪ್ರೀತಿ ಇತ್ತು, ಅದ್ರ ಡಬಲ್ ಪ್ರೀತಿ ವೀಣಾ ಕಾಶಪ್ಪನವ್ರ ಮೇಲೆ ಇತ್ತು. ನಿಮಗೆಲ್ಲ ಗೊತ್ತೈತ್ಲೆ ಹೆಂಗೆ ಓಡಾಡಿದಾರೆ ಅವರು. ಮತ್ತು ಇನ್ನೊಬ್ಬರ ಸಲುವಾಗಿ ಓಡಾಡಿದಂಥ ಶಿವಾನಂದ ಪಾಟೀಲ್ರು ತನ್ನ ಮಗಳ ಟಿಕೆಟ್ ಕೊಟ್ಬೇಕಂತ ಕೇಳಿದ್ರಲ್ಲಿ ಏನು ತಪ್ಪೈತಿ? ಮತ್ತು ಸಂಯುಕ್ತಾ ಪಾಟೀಲ್ ದಿಢೀರ್ನೆ ಬಂದಿಲ್ಲ. ಸ್ಟೂಡೆಂಟ್ ಲೈಫ್ದಿಂದ, ವಿದ್ಯಾರ್ಥಿ ಲೈಫ್ದಿಂದ ಮದುವೆ ಆಗುವವರೆಗೂ, ಮದುವೆ ಆದ ನಂತರನು ಕಾಂಗ್ರೆಸ್ ಪಾರ್ಟಿ ಒಳಗೆ ಕೆಲಸ ಮಾಡಿದ.